ನಮಸ್ಕಾರ ಸ್ನೇಹಿತರೆ, Jio ಕಡೆಯಿಂದ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಸಿಕ್ಕಿದೆ. ಒಂದು ವರ್ಷಗಳ ಕಾಲ ಸಂಪೂರ್ಣ ಉಚಿತ. ಹಾಗಾದ್ರೆ ಯಾವ ಆಫರ್ ಎಂಬುದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಇದರ ಎಲ್ಲ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಅದಕ್ಕೂ ಮೊದಲು ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಮರೆಯದೆ ಕ್ಲಿಕ್ ಮಾಡಿ. ಹೌದು ಸ್ನೇಹಿತರೆ, ಟೆಲಿಕಾಂ ಇಂಡಸ್ಟ್ರಿನಲ್ಲೇ 4G ಅನ್ನ ಜಾರಿಗೆ ತರುವ ಮುಖಾಂತರ ಭಾರತದ ಟೆಲಿಕಾಂ ಇಂಡಸ್ಟ್ರಿಯಲ್ಲೇ ಒಂದು ಸಂಚಲನವನ್ನ ಉಂಟು ಮಾಡಿದ ಕಂಪನಿ ಅಂದ್ರೆ ಅದು Reliance Jio. ಕಳೆದ ವರ್ಷ ನಿಮಗೆ ಪ್ರೈಮ್ ಮೆಂಬರ್ಶಿಪ್ನ 99 ರೂಪಾಯಿಗಳ ಒಂದು ವರ್ಷದ ಆಫರ್ನ ನೀಡಿ ನಿಮಗೆ ನೀಡಿತ್ತು. ಅದಾದ ನಂತರ Jio ಕೆಲವೊಂದು ಹೆಚ್ಚಿನ ಬೆನಿಫಿಟ್ಗಳನ್ನ ಪ್ರೈಮ್ ಮೆಂಬರ್ಶಿಪ್ನ ಅಡಿಯಲ್ಲಿ ನಿಮಗೆ ನೀಡ್ತಾ ಬಂತು. ನಿಮ್ಮೆಲ್ಲರ ಒಂದು ಗೊಂದಲ ಏನಾಗಿತ್ತು ಅಂದರೆ, ಇದೇ ಮಾರ್ಚ್ 31ಕ್ಕೆ, ಅಂದರೆ 2018 ಮಾರ್ಚ್ 31ಕ್ಕೆ Jio Prime Membership ಮುಗಿದು ಹೋಗುತ್ತೆ. ಹಾಗಾದರೆ ಪ್ರೈಮ್ ಮೆಂಬರ್ಶಿಪ್ ಮುಗಿದು ಹೋದ ಮೇಲೆ ಯಾವ ಆಫರ್ಗಳನ್ನ ಜಾರಿಗೆ ತರ್ತಾರೆ ಅಂತ ಎಲ್ಲರಲ್ಲೂ ಕುತೂಹಲ ಇತ್ತು. ಈಗ ಅದಕ್ಕೆ ತೆರೆ ಬಿದ್ದಿದ್ದು, ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಸಿಕ್ಕಿರುವ ಮಾಹಿತಿಯ ಪ್ರಕಾರ Reliance Jio ಯಾವುದೇ ಅಡಿಷನಲ್ ಫೀಸ್ ಅನ್ನ ನೀಡದೆ, ಅಂದರೆ ಹೆಚ್ಚಿಗೆ ಹಣವನ್ನ ಕಟ್ಟದೆ ಇನ್ನೂ ಒಂದು ವರ್ಷಗಳ ಕಾಲ 99 ರೂಪಾಯಿಗಳ ಉಚಿತವಾದ ಪ್ರೈಮ್ ಮೆಂಬರ್ಶಿಪ್ನ ನಿಮಗೆ ನೀಡ್ತಾ ಇದೆ. ಇದು ಈಗಾಗಲೇ ಪ್ರೈಮ್ ಮೆಂಬರ್ಶಿಪ್ ಆಗಿರೋರಿಗೆ. ಒಂದು ವೇಳೆ ನೀವೇನಾದ್ರೂ ಹೊಸದಾಗಿ ಪ್ರೈಮ್ ಮೆಂಬರ್ಶಿಪ್ ಆಗ್ತೀರಾ ಅಂತಂದ್ರೆ ಆಫ್ಟರ್ 31 ಮಾರ್ಚ್, ಅಂದ್ರೆ ಮಾರ್ಚ್ 31ರ ನಂತರ ನೀವು ಪ್ರೈಮ್ ಮೆಂಬರ್ಶಿಪ್ಗೆ 99 ರೂಪಾಯಿಗಳನ್ನ ಕಟ್ಟಿ ಪ್ರೈಮ್ ಮೆಂಬರ್ಶಿಪ್ ಅನ್ನ ಪಡೆಯಬಹುದು. ಈಗಿರುವ ಯಾವುದೇ ಕಸ್ಟಮರ್ ಕೂಡ 1 ರೂಪಾಯಿ ರೀಚಾರ್ಜ್ ಮಾಡಿಸುವ ಅವಶ್ಯಕತೆ ಇಲ್ಲ. ಇನ್ನೂ ಒಂದು ವರ್ಷಗಳ ಕಾಲ ಪ್ರೈಮ್ ಮೆಂಬರ್ಶಿಪ್ ನಿಮಗೆ ಈಗಾಗಲೇ ಕಟ್ಟಿರುವ 99 ರೂಪಾಯಿಗಳಿಗೆ ಉಚಿತವಾಗಿ ದೊರೆಯಲಿದೆ. ಸ್ನೇಹಿತರೆ, ಈ ವಿಡಿಯೋನ ಸಾಧ್ಯವಾದಷ್ಟು ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮತ್ತಷ್ಟು ಹೊಸ ವಿಡಿಯೋಗಳೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾರೆ ನೀವು ನಮ್ಮ Kannada Star TV YouTube channel. Thank you, bye.